ಏಳನೇ ತರಗತಿ ಕನ್ನಡ ಪೂರಕ ಪಾಠ 2, ಗೊಂಬೆ ಕಲಿಸುವ ನೀತಿ ಪ್ರಶ್ನೋತ್ತರಗಳು. ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ 1, ಜೀವನದಲ್ಲಿ ಸೋತವರಿಗೆ ಗೊಂಬೆಯು ಕೊಡುವ ಧೈರ್ಯವೇನು? ಉತ್ತರ, ಜೀವನದಲ್ಲಿ ಏನೇ ಬಂದರೂ ನಾವು ಸೋಲದೆ, ಯಾರ ಮುಂದೆಯೂ ತಲೆಬಾಗದೆ ಧೈರ್ಯವಾಗಿ ತಲೆ ಎತ್ತಿ ನಗುನಗುತ್ತಾ ಬಾಳಬೇಕು ಎಂದು ಗೊಂಬೆಯು ಸೋತವರಿಗೆ ಧೈರ್ಯ ನೀಡುತ್ತದೆ. ಪ್ರಶ್ನೆ 2, ಗೊಂಬೆ ಹೇಗೆ ತೂಗುತ್ತಿರುತ್ತದೆ? ಉತ್ತರ, ಗೊಂಬೆಯು ಗುಡಿಸಲಿರಲಿ, ಅರಮನೆ ಇರಲಿ ಹಾಗೂ ಹಿರಿಯರಿರಲಿ ಕಿರಿಯರಿರಲಿ ಭೇದವನ್ನು ತೋರದೆ ಕಷ್ಟ ಸುಖಗಳಿಗೆ ಅಳುಕದೆ ಆಡಿ ತೂಗುತ್ತಿರುತ್ತದೆ. ಪ್ರಶ್ನೆ 3, ತಾವು ಕಷ್ಟಪಟ್ಟರೂ ಲೋಕಕ್ಕೆ ಉಪಕಾರ ಮಾಡುವ ಮೂರು ಸಂಗತಿಗಳು ಯಾವುವು? ಉತ್ತರ, ಮೈಯನ್ನು ಹಿಂಡಿ ಸಿಹಿ ಕೊಡುವ ಕಬ್ಬು, ತೇಯುತ್ತಲಿದ್ದರೂ ಪರಿಮಳ ನೀಡುವ ಗಂಧ ಮತ್ತು ತಾನೇ ಉರಿದು ಮನೆಗೆ ಬೆಳಕು ಕೊಡುವ ದೀಪ, ಇವು ತಾವು ಕಷ್ಟಪಟ್ಟರೂ ಲೋಕಕ್ಕೆ ಉಪಕಾರ ಮಾಡುತ್ತವೆ. ಪ್ರಶ್ನೆ 4, ಗೊಂಬೆಯು ನಿಶ್ಚಲವಾಗುವುದು ಯಾವಾಗ? ಉತ್ತರ, ಆಡಿಸುವಾತನ ಕೈ ಸೋತು ಗೊಂಬೆಯನ್ನು ಆಡಿಸುವುದನ್ನು ನಿಲ್ಲಿಸಿದಾಗ ಗೊಂಬೆಯು ನಿಶ್ಚಲವಾಗುವುದು. ಪ್ರಶ್ನೆ 5, ಗೊಂಬೆಯು ಹೇಳುವ ನೀತಿಯ ಸಾರಾಂಶವೇನು? ಉತ್ತರ, ಜೀವನದಲ್ಲಿ ಎಷ್ಟೇ ಕಷ್ಟಗಳು ಬಂದರೂ ನಾವು ಧೈರ್ಯದಿಂದ ಅವುಗಳನ್ನು ಎದುರಿಸಿ ಯಾರ ಮುಂದೆಯೂ ತಲೆ ತಗ್ಗಿಸದೆ ಗೊಂಬೆಯಂತೆ ನಗು ನಗುತ್ತಾ ಬಾಳಬೇಕು ಹಾಗೂ ಜೀವನ ಎಷ್ಟೇ ನಮ್ಮನ್ನು ಬಗ್ಗಿಸಿದರೂ ಮತ್ತೆ ನೆಟ್ಟಗೆ ನಿಲ್ಲುವ ಸಾಮರ್ಥ್ಯವನ್ನು ಹೊಂದಿರಬೇಕು ಎಂಬ ನೀತಿಯ ಸಾರಾಂಶವನ್ನು ಗೊಂಬೆಯು ಹೇಳುತ್ತದೆ. ಮಕ್ಕಳೇ, ಈ ನೋಟ್ಸ್ನಲ್ಲಿ ಯಾವುದಾದರೂ ತಪ್ಪುಗಳಿದ್ದರೆ ಕಮೆಂಟ್ಸ್ ಬಾಕ್ಸ್ನಲ್ಲಿ ತಿಳಿಸಿ.